ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಕ್ಷೇತ್ರ ಯಡಿಯೂರಿನಲ್ಲಿ ಜನವರಿ 14ರಿಂದ ಮಾರ್ಚ್ 6ರವರೆಗೆ ಕುಂಭಾಭಿಷೇಕ, ಲಕ್ಷ ದೀಪೋತ್ಸವ, ಕೃಷ್ಣಾರತಿ, 5 ರಾಜಗೋಪುರಗಳ ಲೋಕಾರ್ಪಣೆಗೆ ವಿವಿಧ 5 ಪೀಠದ ಶ್ರೀಗಳು ನೆರವೇರಿಸುವರು. ಹೇಗೆ ಹಲವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಶ್ರೀಶೈಲ ಪೀಠದ ಜಗದ್ಗುರು ಚನ್ನಸಿದ್ದರಾಮ ಪಂಡಿತರಾಮ ಶಿವಾಚಾರ್ಯ ಶ್ರೀಗಳು ಹೇಳಿದರು. ನಗರದ ಮುತ್ತಿನಕಂತಿ ಮಠದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಯಡೂರಿನ ಶ್ರೀ ವೀರಭದ್ರ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೆದಿದ್ದು, ಕಳೆದ 21 ವರ್ಷದಲ್ಲಿ ಭಕ್ತರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದರಿಂದ ದೇವಸ್ಥಾನದ ಜೀರ್ಣೋದ್ಧಾರ, ಯಾತ್ರಾ ನಿವಾಸ, ಕಲ್ಯಾಣ ಮಂಟಪ, ರಥ ನಿರ್ಮಾಣ ಸೇರಿದಂತೆ ಹಲವಾರು ಅಭಿವೃದ್ಧಿಗಳಾಗಿವೆ. ಮಾರ್ಚ್ 3ರಿಂದ 6ರವರೆಗೆ ಉತ್ತರ ಮತ್ತು ದಕ್ಷಿಣ ರಾಜಗೋಪುರಗಳ ಲೋಕಾರ್ಪಣೆ, ಕಳಸಾರೋಹಣ, ಮಹಾ ಕುಂಭಾಭಿಷೇಕ, ಲಕ್ಷ ದೀಪೋತ್ಸವ ಮತ್ತು ಕಾಶಿಯ ಗಂಗಾರತಿ ಮಾದರಿಯಲ್ಲಿ ಕೃಷ್ಣಾರತಿ ಜರುಗಲಿವೆ. ವೀರಶೈವ ಪದ್ಧತಿಯಂತೆ ದೇವಾಲಯದ ಶುದ್ಧೀಕರಣ ಜೊತೆಗೆ ಲಕ್ಷಾಂತರ ಭಕ್ತರ ಧ್ಯೇಯ ದೇವಾಲಯಗಳ ಶುದ್ಧೀಕರಣ, ಲಿಂಗದೀಕ್ಷೆ, ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಸಂಚಾರ, ಧರ್ಮ ಜಾಗೃತಿ ಯಾತ್ರೆ ಸೇರಿದಂತೆ 51 ದಿನಗಳ ಕಾರ್ಯಕ್ರಮ ಜರುಗಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ. ಮುತ್ತಿನಕಂತಿ ಮಠದ ಶಿವಲಿಂಗ ಶಿವಾಚಾರ್ಯ ಶ್ರೀಗಳು, ಕಲ್ಯಾಣ ಮಠದ ಶ್ರೀಗಳು, ಗುಣದಾಳದ ವಿವೇಕಾನಂದ ಶ್ರೀಗಳು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ರಾಹುಲ್ ಕಲೂತಿ, ಹೊನ್ನೂರಿನ ವಿಶ್ವನಾಥ್ ಶಾಸ್ತ್ರಿ, ದುಂಡಯ್ಯ ಶಾಸ್ತ್ರಿ ಸೇರಿದಂತೆ ಭಕ್ತರು ಇದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಇವತ್ತು ಜಮಖಂಡಿಗೆ ಯಾಕೆ ಬಂದಾರ ಅಂತಂದ್ರೆ ತಮಗೆಲ್ಲ ಆಮಂತ್ರಣವನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಜಮಖಂಡಿ ಮೇಲೆ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಆಶೀರ್ವಾದ ಬಹಳಷ್ಟಿದೆ. ಯಾಕಂದ್ರೆ ಇದೇ ಒಂದು ಕೃಷ್ಣಾ ತೀರದಲ್ಲಿ, ಅಂದ್ರೆ ನಮ್ಮ ಹಿಪ್ಪರಗಿ ಗ್ರಾಮದಲ್ಲಿ ಜನಿಸಿ ಇವತ್ತು ಯಡೂರು ಕ್ಷೇತ್ರಕ್ಕೆ ಒಡೆಯರಾಗುವುದರ ಮೂಲಕ ಅಲ್ಲಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಒಡೆಯರಾಗಿ ಇವತ್ತು ಸಮಾಜವನ್ನ, ಧರ್ಮವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಜಗದ್ಗುರು ಮಹಾಸನ್ನಿಧಿಯವರು ಮಾಡ್ತಾ ಬಂದಿದ್ದಾರೆ. ಪೂಜ್ಯರ ಒಂದು ದಿವ್ಯ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಗಳು ಹೇಳ್ತಾ, ನಮ್ಮ ಭಾಗದ ಶಾಸಕರು ದಾನಿಗಳಾಗಿರ್ತಕ್ಕಂಥ ಜಗದೀಶ್ ಗುರುಗುಂಟಿ ಅವರಲ್ಲಿ ಕೂಡ ಶರಣಾರ್ಥಿಗಳು ಹೇಳಿ, ಹಾಗೂ ರಾಹುಲ್ ಕಲೂತಿ ಅವರಲ್ಲಿ ಕೂಡ ಶರಣಾರ್ಥಿಗಳು ಹೇಳ್ತಾ, ಎಲ್ಲ ಶಾಸ್ತ್ರೀಜಿಯವರಲ್ಲಿಯೂ ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆ ಮಂತ್ರಾತ್ಮದಲ್ಲಿ ಬೆಳಗುವಂತಹ ಪರಮ ಜೊತೆಗೆ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಗುರುಗುಂಟಿ ಸರ್ ಅವರು ಕೂಡ ಹೇಳಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಇವತ್ತು ಯಾವಾಗ ಹಿಪ್ಪರಗಿ ಕ್ಷೇತ್ರಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಅಧಿಕಾರವನ್ನ ಸ್ವೀಕರಿಸಿದ್ರು, ಅಲ್ಲಿಂದ ಅವರ ಒಂದು ಕೆಲಸ ಆರಂಭವಾಯಿತು. ಅಲ್ಲಿ ಸಾಕಷ್ಟು ಸೇವೆಯನ್ನ ಮಾಡಿ ಇವತ್ತು ಹಿಪ್ಪರಗಿ ಕ್ಷೇತ್ರದ ಕಡೆಗೆ ಎಲ್ಲರೂ ನೋಡತಕ್ಕಂಥ ಕೆಲಸವನ್ನ ಆ ಕ್ಷೇತ್ರದಲ್ಲಿ ಕೂಡ ಮಾಡಿದ್ರು. ಅಲ್ಲಿಂದ ಜವಾಬ್ದಾರಿಯನ್ನು ಕೂಡ ಕೊಟ್ಟರು. ಈಗ ಯಡೂರು ಕ್ಷೇತ್ರದ ಜವಾಬ್ದಾರಿಯನ್ನ ಏನು ವೀರಶೈವ ಲಿಂಗಾಯತ ಧರ್ಮ ಅಂತ ನಾವೇನು ಅನ್ಕೋತೀವಿ, ಆ ಎಲ್ಲ ಧರ್ಮದ ಒಂದು ಆಚಾರದ ಇವತ್ತು ಶ್ರೀಶೈಲ ಪೀಠಕ್ಕೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರು ಅಧಿಕಾರವನ್ನ ವಹಿಸಿಕೊಂಡು ಅಲ್ಲಿಯೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಈ ವರ್ಷನೂ ಕೂಡ, ಪ್ರತಿ ವರ್ಷನೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರು ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಪಾದಯಾತ್ರೆ ಮಾಡುವುದರ ಮೂಲಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದನ್ನ ನಾವೆಲ್ಲ ಕಾಣ್ತಾ ಬಂದಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಇವತ್ತಿಗೆ ನಾವೆಲ್ಲ ಬಹಳಷ್ಟು ಹೆಮ್ಮೆ ಪಡಬೇಕು. ಏನು ಅಂತಂದ್ರೆ ನಾವೆಲ್ಲ ಪಾದಯಾತ್ರೆಯನ್ನ ಮಾಡ್ತೀವಿ. ಇವತ್ತು ನಮಗೆಲ್ಲ ಪಾದಯಾತ್ರೆ
ನಡೀತಕ್ಕಂಥದ್ದಾಗಿದೆ. ಆ ನಡೀತಕ್ಕಂಥ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳು ಶ್ರೀಚರಣಗಳಿಗೆ ನಮಸ್ಕರಿಸಿ, ಜಗದ್ಗುರು ಮಹಾಸನ್ನಿಧಿ ಅವರು, ಅವ್ರ ಹೆಸರು ಏನೈತಿ ಗೊತ್ತೇನ್ರಿ ಎಲ್ಲರಿಗೂ? ಸಿದ್ದರಾಮ ಅಂತ ಈಗ ಅವ್ರ ಹೆಸರು ಏನೈತಿ? ಸಿದ್ದರಾಮ ಐತಿ. ಸೊಲ್ಲಾಪುರ ಸಿದ್ದರಾಮ. ಅವ ಜೀವನ ಪರ್ಯಂತರವಾಗಿ ಬರೀ ಕೆಲಸ ಮಾಡೋಕೆ ಕಟ್ಟಡ ಮಾಡ್ಕೋತ ಹೋಗುದಂಗೆ, ಒಂದಿಲ್ದೊಂದು ಕಟ್ಟಡ, ಒಂದಿಲ್ದೊಂದು ಕಟ್ಟಡ ಸೋಲಾಪುರದಾಗ ನೋಡ್ತೀವಿ ನಾವೆಲ್ಲರೂ. ಆ ರೀತಿಯಾಗಿ ಹೆಸರು ಪಡ್ಕೊಂಡಿರ್ತಕ್ಕಂಥ ನಮ್ಮ ಜಗದ್ಗುರು ಅವರು ಆ ರೀತಿಯಾಗಿ ಸಿದ್ದರಾಮನ್ನ ಕೈಕೊಂಡಿದ್ದವರಾಗಿದ್ದಾರೆ. ಪ್ರತಿನಿತ್ಯ ಹೊಸ ಹೊಸ ಕಾರ್ಯಕ್ರಮಗಳು, ಒಮ್ಮೆ ಹೋಗಿ ಹೊಳ್ಳಿ ಬಂದ್ವಿ ಅಂದ್ರೆ ಮತ್ತೊಂದು ಕಾರ್ಯಕ್ರಮ ಇಡ್ತೀವಿ. ಈ ರೀತಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀಗಳು ಅವ್ರ ಬಹುಶಃ ಯಾರಿಗೂ ಗೊತ್ತಿದ್ದಿಲ್ಲ ಮೊದಲ. ಈ 25 ವರ್ಷಗಳ ಹಿಂದೆ ನಮ್ಮ ಪಟ್ಟಾಭಿಷೇಕ ಕಾಲಕ್ಕೆ ಸಿದ್ದರಾಮ ದೇವ್ರಂದ್ರೆ ಯಾರು ಗೊತ್ತಿದ್ದಿಲ್ಲ, ನನಗೂ ಗೊತ್ತಿದ್ದಿಲ್ಲ. ನಾವು ಪಟ್ಟಾಭಿಷೇಕ ಜಗದ್ಗುರುಗಳ ಒಂದು ಮಹಾಕಾರ್ಯ ಹಿಪ್ಪರಿಯಾಗಿ ಪಟ್ಟಾಭಿಷೇಕ, ಹಿಪ್ಪರಿಯಾಗಿ 3 ವರ್ಷ ಆದ್ಮೇಲೆ ಯಡೂರಾಗ, ಯಡೂರಾಗ 3 ವರ್ಷ ಆದ್ಮೇಲೆ ಶ್ರೀಶೈಲ ಜಗದ್ಗುರು. ಹಿಂಗ ಪ್ರಮೋಷನ್ ಪ್ರಮೋಷನ್ ಪ್ರಮೋಷನ್. ಆ ಎಲ್ಲ ಕಾರ್ಯಕ್ರಮ ಇದ್ದಾವ ಇದೀನಿ, ಒಟ್ಟ ಬಿಟ್ಟೇ ಇಲ್ಲ. ಈ ರೀತಿ ಆಗಿರ್ತಕ್ಕಂಥ ಈ ಪ್ರಮೋಷನ್ ಯಾರಿಗೆ ಆಕೈತಿ ಅಂದ್ರೆ ಕೆಲಸ ಮಾಡೋರ್ಗೆ, ಕುಂಡ್ರವ್ರಿಗೆ ಹಂಗಿಲ್ಲ, ಕುಂತು ಮಾತಾಡೋರಿಗೆ ಕೆಲಸ ಆಗಂಗಿಲ್ಲ ಅಲ್ಲ. ಈ ಪ್ರಮೋಷನ್ ಆಗೋದು ಯಾರಿಗಪ್ಪ ಅಂತಂದ್ರ ಉತ್ತಮ ಕೆಲಸಗಳು ಮಾಡೋದ್ರ ಮುಖಾಂತರವಾಗಿ ಮೇಲ್ದರ್ಜೆ ಹೋಗ್ತಕ್ಕಂಥವ್ರು ಅಂತ ಜಗದ್ಗುರು ಶ್ರೀಶೈಲದಲ್ಲಿಯೂ ಕೂಡ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಾರ, ನೀವೆಲ್ಲ ನೋಡ್ತಾ ಇದ್ದೀರಿ. ಈಗ ಯಡೂರಲ್ಲಿ ಕೂಡ ನಾ ಯಾವಾಗ ಹೋಗಿಲ್ಲ, ಹೋದ ಒಂದು ಕಟ್ಟಡ ಬೇರೆ ಇರ್ತದೆ, ಹೋದ ಒಂದು ಬೇರೆ ಇರ್ತೈತಿ. ಈ ರೀತಿಯಾಗಿ ಹಿಪ್ಪರಿಗೆಯಲ್ಲಿ ಕೂಡ ಏನು ಇದ್ದಿದ್ದಿಲ್ಲ, ಅಲ್ಲಿಯೂ ಶಾಲೆ ಕಾಲೇಜು ಎಲ್ಲ ಹಿಪ್ಪರಿ ಮಟ್ಟ ಏನೇನು ಆಗ್ತಿದ್ದಿಲ್ಲ, ಜಗತ್ತೊಳಗೆ ದೊಡ್ಡ ಆಸ್ತಿಯಾಗಿ ಪರಿಣಮಿಸಿದ್ದಾರೆ. ಅಂಥವ್ರು ಈ ಏನು ಯಡೂರಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ತನು ಮನ ಧನದಿಂದ ನೀವು ಏನು ಭಗವಂತ ಶಕ್ತಿ ಕೊಡ್ತಾನ ಆ ಶಕ್ತಿಯನ್ನು ಉಪಯೋಗ ಮಾಡಿ ಅವರ ಪಾದಕ್ಕೆ ಸಮರ್ಪಿಸಿರಿ ಅಂತ ಹೇಳ್ಬಿಟ್ಟು ನನ್ನ
ಭವಿಷ್ಯತಿ ಅನ್ನುವಂಥ ಕಾರ್ಯಕ್ರಮ, ಶ್ರೀಶೈಲ ಪಾದಯಾತ್ರೆ ಹಮ್ಮಿಕೊಳ್ಳುವಂತ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರವಾಗಿ ತಮಗೆಲ್ಲ ಈ ಕಡೆ ಕೇವಲ ಪಾದಯಾತ್ರೆ ಅಷ್ಟೇ ಆಗಬಾರದು, ದೇಹವೂ ಶುದ್ಧೀಕರಣ ಆಗಬೇಕು, ಜೊತೆಗೆ ವಾತಾವರಣವೂ ಕೂಡ ಶುದ್ಧ ಆಗಬೇಕು ಅಂತ ತಿಳ್ಕೊಂಡು ಪಾದಯಾತ್ರೆ ಉದ್ದಕ್ಕೂ ಕೂಡ ಸಸಿಗಳನ್ನು ನೆಡುವ ಕಾರ್ಯಕ್ರಮ, ಜೊತೆಗೆ ಎಲ್ಲರ ಅಂಗದ ಮೇಲೆ ಲಿಂಗಧಾರಣ ಕಾರ್ಯಕ್ರಮ, ಈ ಎಲ್ಲ ಹತ್ತು ಹಲವು ಕಾರ್ಯಕ್ರಮಗಳಿಗೆ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರೆ ಮತ್ತೊಮ್ಮೆ ಜಗದ್ಗುರು ಮಹಾಸನ್ನಿಧಿಯವರು ಇದೀಗ ಕಾರ್ಯಕ್ರಮಕ್ಕೆ ಬೆಳಗಾವಿ ಜಿಲ್ಲೆಯಾದ್ಯಂತ 48 ಹಳ್ಳಿಗಳಲ್ಲಿ ಪ್ರತಿ ದಿವಸ ಐದೈದು ಹಳ್ಳಿಗಳಲ್ಲಿ ಪ್ರವಚನ, ಕೊನೆಯ ದಿವಸ ಜಗದ್ಗುರು ಮಹಾಸನ್ನಿಧಿಯವರು ಆಗಮಿಸುವುದು, ಅವತ್ತು ಆಶೀರ್ವಚನ ಮಾಡಿ ಮರುದಿವಸ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಲಿಂಗ ದೀಕ್ಷೆ ಕಾರ್ಯಕ್ರಮ. ಇದು ಬೆಳಗಾವಿ ಜಿಲ್ಲೆಯಾದ್ಯಂತ ನಡೆಯುತ್ತಾ ಇರತಕ್ಕಂಥ ಕಾರ್ಯಕ್ರಮ. ಅದರ ಪೂರ್ವಭಾವಿಯಾಗಿ ಜಮಖಂಡಿ ಒಳಗೂ ಸಹಿತ ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕು, ಪ್ರತಿಯೊಬ್ಬರ ಅಂಗದ ಮೇಲೆ ಲಿಂಗಧಾರಣೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಾವೆಲ್ಲ ನೋಡಾಕತ್ತೀವಿ ಯುವಕರು ಎಷ್ಟು ದಾರಿ ತಪ್ಪಾಕತ್ತಾರ. ಕಾರಣ ಇವತ್ತಿನ ದಿವಸ ಎಲ್ಲಾರು ಕೇಳ್ತೀವಿ, ಬಹಳ ದಿವಸಕ್ಕೆ ಭೇಟಿ ಆದಾಗ ಒಮ್ಮೆ ಏನ್ ಕೇಳ್ತೀವಿ ಅಂತಂದ್ರೆ ಆರಾಮದಿರಿ ಅಂತ ಕೇಳ್ತೀರಿ. ಹೊಳ್ಳಿ ಅವ್ರು ನೀವೇನ್ ಕೇಳ್ತೀರಿ? ನೀವು ಆರಾಮ್, ನಾವ್ ಆರಾಮದೇವ್ರಿ, ನೀವು ಆರಾಮದಿರಿ. ಬಂದದ್ದಲ್ಲೇ ದವಾಖಾನಿಗೆ, ದವಾಖಾನಿಗೆ ಬಂದು ನೀವು ಆರಾಮದಿರಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡು ಕೇಳುವಂತ ಪರಿಸ್ಥಿತಿ ಯಾಕೆ ಹಿಂಗ್ ಬರಾಕತ್ತಾವ ಅಂತಂದ್ರೆ, ನಾವೆಷ್ಟು ಆಧ್ಯಾತ್ಮದಿಂದ ಗುರು ಮಠ ಪರಂಪರೆಗಳಿಂದ ನಾವ್ ಎಷ್ಟು ದೂರ ಇಳಿಯಕತ್ತೀವಲ್ಲ ಅಷ್ಟು ನಮ್ಮೆಲ್ಲ ನಮ್ಮನ್ನ ನಾವು ಹಾಳು ಮಾಡ್ಕೊಳಕತ್ತೀವಿ ಅನ್ನುವಂಥದ್ದು. ಆಗ ನಮ್ಮ ಶಾಸಕರು ಹೇಳ್ತಾ ಇದ್ರು, ಇವತ್ತಿನ ದಿವಸ 500 ಮಂದಿ ಬರ್ಬೇಕಾಗಿತ್ತು, ಇಷ್ಟೇ ಎಷ್ಟು ಮಂದಿ ಬಂದಾರ ಅಂತ ತಿಳ್ಕೊಂಡು ನಾವು ಬಹಳಷ್ಟು ಸಾರಿ ಈ ಮಾತನ್ನ ಹೇಳ್ತಿರ್ತೀವಿ. ಇವತ್ತು ಬಂಗಾರ ಅಂಗಡಿಗೆ ರೊಕ್ಕ ಇದ್ದವ್ರು ಹೋಗ್ತಾರ, ರೊಕ್ಕ ಇಲ್ಲ ಅವ್ರು ಹೋಗ್ತಾರ್ರಿ? ರೊಕ್ಕ ಇದ್ದವ್ರು ಹೋಗ್ತಾರ, ಇಲ್ಲ ಅವ್ರು ಹೋಗ್ತಾರ? ರೊಕ್ಕ ಇದ್ದವ್ರಷ್ಟೇ ಬಂಗಾರ ಅಂಗಡಿ ಹೋಗ್ತಾರೆ. ಯಾರಲ್ಲಿ ಆಧ್ಯಾತ್ಮ ಶಕ್ತಿ ಅನ್ನುವಂಥದ್ದು, ಜಗದ್ಗುರು ಮಹಾಸನ್ನಿಧಿಯವರು ಬರ್ತಾರೆ, ಸ್ವತಃ ಅವ್ರ ಕಾರ್ಯಕ್ರಮಕ್ಕೆ ಭಕ್ತರು ಕಳಿಸೋದಲ್ಲ, ಪೂಜೆ ಕಳಿಸೋದಲ್ಲ, ಸ್ವತಃ ಜಗದ್ಗುರು ಮಹಾಸನ್ನಿಧಿಯವರು ಬಂದು ನಮ್ಗೆ ಭಿನ್ನ ಮಾಡಾಕತ್ತಾರ ಅಂತ ತಿಳ್ಕೊಂಡು ನೀವೇನು ಬಂದು ಕೂತಿರಲ್ಲ, ನೀವೇ ನಿಜವಾದ ಭಕ್ತರು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ತಮ್ಮ ಕಾರ್ಯ ಏನು ಅನ್ನುವಂಥದ್ದು ಈಗಾಗಲೇ ನಮ್ಮ ಶಾಸಕರು ಹೇಳಿದ ಹಾಗೆ ತಾವು ಒಬ್ಬೊಬ್ಬರು ನೂರ್ ನೂರು ಮಂದಿಗೆ ಇದನ್ನು ಪ್ರಚಾರ ಮಾಡುವಂತ ಕಾರ್ಯ ತಮ್ಮಿಂದ ಆಗಬೇಕು. ನಾವು ನೀವು ಎಲ್ಲರೂ ಕೂಡಿಕೊಂಡು ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನ ಮಾಡಿದಂತೆ ಆ ಕಾರ್ಯಕ್ರಮವನ್ನ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತ
ಕೇವಲ ಶಾಸ್ತ್ರ ಪದ್ಧತಿಗೆ ಅನುಗುಣವಾಗಿ ಮಾತ್ರ ಮಾಡಲಾರ್ದನ ದೇವಸ್ಥಾನದ ಎಲ್ಲ ಭಕ್ತರನ್ನು ಕರ್ಕೊಂಡು ಭಕ್ತರಿಗೂ ಕೂಡ ಅದರೊಳಗೆ ಪಾಲ್ಗೊಳ್ಳುವಂತಹ, ಇನ್ವಾಲ್ವ್ಮೆಂಟ್ ಆಗುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟು ಎಲ್ಲರೂ ಕೂಡ್ಕೊಂಡು ಆ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಒಂದು ಕಡೆಗೆ ಧಾರ್ಮಿಕದ ವಿಧಿವಿಧಾನವನ್ನ ಪುರೋಹಿತರು ವೇದ ಪಂಡಿತರು ನೆರವೇರಿಸ್ಕೊಂಡು ಬರ್ತಾರೆ. ಅದರೊಳಗ ಅನೇಕ ನದಿಗಳ ಜಲವನ್ನು ತಗೊಂಡು ಬಂದು ಅವುಗಳನ್ನು ಸ್ಥಾಪನಾ ಮಾಡಿ ಅವುಗಳಲ್ಲಿ ಮಂತ್ರ ಜಪ ಪಾರಾಯಣದ ಮೂಲಕ ಆ ಜಲವನ್ನು ಪವಿತ್ರಗೊಳಿಸಿ ಆ ಜಲವನ್ನು ಗೋಪುರಗಳ ಮೇಲೆ ಅಭಿಷೇಕ ಮಾಡೋದಕ್ಕೆ ಕುಂಭಾಭಿಷೇಕ ಅಂತ ಕರೀತಾರ. ಇದರೊಳಗ ಜನರನ್ನು ಕೂಡ ನಾವು ಕರ್ಕೊಳ್ಬೇಕು, ಜನರಿಗೂ ಇದರಲ್ಲಿ ಸೇವಾ ಮಾಡುವಂತ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕನ್ನುವಂತ ಉದ್ದೇಶವನ್ನು ಇಟ್ಕೊಂಡು ನಾವೇನ್ ಮಾಡಿದೀವಿ ಅಂದ್ರ, ಸುಮಾರು 5,000 ಜನ ತಾಯಂದಿರಿಂದ ಕುಂಭೋತ್ಸವವನ್ನು ನೆರವೇರಿಸಿ, ಅಂದ್ರೆ ಕೃಷ್ಣಾ ನದಿ ದಂಡೆಯಿಂದ 5,000 ಕೊಡಗಳನ್ನ ಇಟ್ಟು ಪೂಜೆ ಮಾಡಿ 5,000 ಜನ ತಾಯಂದಿರ ಮೂಲಕ ಆ ಕುಂಭಗಳನ್ನ ಉತ್ಸವದ ಮೂಲಕ ತೆಗೆದುಕೊಂಡು ಬಂದು ಗ್ರಾಮದಲ್ಲೆಲ್ಲ ಸಂಚರಿಸಿ ದೇವಸ್ಥಾನಕ್ಕೆ ತಗೊಂಡು ಬಂದು ಆ ದೇವಸ್ಥಾನದಲ್ಲಿ ಏನು ರಾಜಗೋಪುರಗಳ ನಿರ್ಮಾಣ ಆಗ್ಯಾವಲ್ಲ, ಮೊದಲ ಕೇವಲ 3 ಗೋಪುರ ಇದ್ದು, ಆದ್ರೆ ಇವತ್ತು ಉತ್ತರ ಮತ್ತು ದಕ್ಷಿಣದ ರಾಜಗೋಪುರಗಳಾದ ಮೇಲೆ ದೇವಸ್ಥಾನದಲ್ಲಿ 5 ರಾಜಗೋಪುರಗಳು ಇವತ್ತು ತಲೆ ಎತ್ತಿ ನಿಂತಿದ್ದಾವೆ. ಆ 5 ರಾಜಗೋಪುರಗಳ ಮೇಲೆ 5,000 ಜನ ತಾಯಂದಿರು ತಂದಿರುವಂತಹ ಕುಂಭಗಳ ಅಭಿಷೇಕವನ್ನು ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಂದ್ರೆ ಒಂದೊಂದು ಗೋಪುರಕ್ಕೆ ಒಂದೊಂದು ಸಾವಿರ ಜನ ತಾಯಂದಿರು ತಂದಿರುವಂತಹ ಕುಂಭವನ್ನ ಅಭಿಷೇಕ ಮಾಡೋದು. ಆಮೇಲೆ ಈ ಕಾರ್ಯಕ್ರಮಕ್ಕೆ 5 ಜನ ಪಂಚಪೀಠದ ಜಗದ್ಗುರುಗಳನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಒಂದೊಂದು ಗೋಪುರದ ಮೇಲೆ ಒಬ್ಬೊಬ್ಬರು ಜಗದ್ಗುರುಗಳು ನೇರವಾಗಿ ಪಾದವನ್ನು ಬಳಸಿ ಅವರ ಮೂಲಕ ಈ ಮಹಾಕುಂಭಾಭಿಷೇಕವನ್ನು ಪೂರ್ಣಗೊಳಿಸುತ್ತಾರೆ. ಸುಮ್ಮನೆ ನೀವು ಕಲ್ಪನಾ ಮಾಡ್ಕೊಳ್ರಿ, 5 ಗೋಪುರಗಳು ಒಬ್ಬೊಬ್ಬರು ಜಗದ್ಗುರುಗಳು ಒಂದೊಂದು ಗೋಪುರದ ಮೇಲೆ ಹತ್ತಿ ಕುಂಭಾಭಿಷೇಕ ಮಾಡುವಂತ ದೃಶ್ಯವನ್ನ ಕಣ್ತುಂಬ ನೋಡೋದೇ ಒಂದು ದೊಡ್ಡ ಸೌಭಾಗ್ಯ, ಒಂದು ಅಹೋಭಾಗ್ಯ. ಮತ್ತೆ ಸುಮ್ಮನೆ ಕಲ್ಪನಾ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ ಹೆಂಗಿರ್ತದೆ ಇದು ಅಂತ ಹೇಳಿ. ಏಕಾಲಕ್ಕೆ 5 ಜಗದ್ಗುರುಗಳನ್ನ ಮ್ಯಾಲಿಂದ ನೋಡೋದು ಅಂದ್ರ ಬಹುತೇಕ ಕೈಲಾಸದಿಂದ 5 ಜನ ಜಗದ್ಗುರುಗಳು ಕೈಲಾಸದಾಗ ನಿಂತಾರ, ನಾವು ಅವರನ್ನು ಕೆಳಗೆ ನಿಂತು ದರ್ಶನ ಮಾಡ್ಕೊಳ್ತೇವೋ ಅನ್ನೋ ರೀತಿಯಲ್ಲಿ ಅತ್ಯಂತ ವೈಭವದಿಂದ ಆ ಕಾರ್ಯಕ್ರಮ ನೆರವೇರೋದದ. ಇದರೊಳಗ ಜಮಖಂಡಿಯ ತಾಯಿಂದರು ಕೂಡ ಕುಂಭ ತಗೊಳಕ್ ಬರ್ಬೇಕು ಅಂತ ನಿಮ್ಮನ್ನ ಕರೆಯಕ್ ಬಂದೀವಿ ನಾವು. ನೀವೆಲ್ಲ ಕುಂಭಾಭಿಷೇಕಕ್ಕೆ ಬರಬೇಕು, ಅದರಲ್ಲಿ ಪಾಲ್ಗೊಳ್ಬೇಕು. ಆಮೇಲೆ ಈಗ ಈ ಕುಂಭಾಭಿಷೇಕದಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ತಾಯಂದಿರಿಗೆ ಸಮಿತಿಯವರು 501 ರೂಪಾಯಿ ಕಾಣಿಕೆಯನ್ನ ಮಾಡಿದ್ದಾರೆ. ಅದು 501 ರೂಪಾಯಿ ಅಂದ್ರ ಅದೇನು ಕಾಣಿಕೆ ಅಂತಲ್ಲ, ನಿಮಗ ವ್ಯವಸ್ಥೆ ಮಾಡಕ್ಕದು. ಅಂದ್ರ ಒಂದ್ ಹೊಸ ಸೀರೆ ಕೊಡ್ತಾರ, ಒಂದ್ ಹೊಸ ಕೊಡ ಕೊಡ್ತಾರ, ಆಮೇಲೆ ತೆಂಗಿನಕಾಯಿ, ಜಂಪರ್ ಪೀಸ್ ಎಲ್ಲವನ್ನ ಹೆಚ್ಚು ಕಡಿಮೆ ಅದ್ರೊಳಗ ಅದನ್ನ ನಿಮಗ ವಾಪಸ್ ಕೊಡೋ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗ್ತಾ ಇರ್ತದ. ಅದು ಪ್ರಸಾದ ರೂಪದಲ್ಲಿ ನಿಮಗೆ ಸಿಗ್ತದ. ನೀವು 501 ರೂಪಾಯಿ ಕೊಟ್ಟು ಅದಕ್ಕೆ ಹೆಸರನ್ನ ಬರೆಸುವ ತಾಯಂದಿರು ಅನ್ನುವಂಥ ಮಾತನ್ನ ಇಲ್ಲಿ ಸೂಚಿಸ್ತಾ, ಆಮೇಲೆ ಸಾಯಂಕಾಲ 6 ಗಂಟೆಗೆ ಕೃಷ್ಣಾ ನದಿ ದಂಡೆಗೆ ಈಗಾಗಲೇ ಹಿಪ್ಪರಗಿ ಒಳಗ.